ಬಾಕಿ ಉಳಿಸಿಕೊಂಡಿರುವ ವೇತನ ನೀಡುವಂತೆ ಆಗ್ರಹಿಸಿ ನಗರದ ಕೈಗಾರಿಕಾ ಪ್ರದೇಶದಲ್ಲಿರುವ ನ್ಯೂ ಮಿನರ್ವಾ ಮಿಲ್ ಎದುರು ಕಾರ್ಮಿಕರು ನಡೆಸುತ್ತಿರುವ ನಿರ್ದಿಷ್ಟಾವಧಿ ಪ್ರತಿಭಟನಾ ಸ್ಥಳಕ್ಕೆ ಶನಿವಾರ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಭೇಟಿ ನೀಡಿ ಕಾರ್ಮಿಕರ ಸಮಸ್ಯೆ ಆಲಿಸಿದರು. ಕಳೆದ ಏಳು ತಿಂಗಳಿನಿಂದ ಕಾರ್ಮಿಕರಿಗೆ ವೇತನ ನೀಡಿಲ್ಲ, ವೇತನ ನೀಡುವವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಆಗ್ರಹಿಸಿ ಎಐಟಿಯುಸಿ ನೇತೃತ್ವದಲ್ಲಿ ಕಳೆದ ಎರಡು ದಿನಗಳಿಂದ ಹೋರಾಟ ನಡೆಯುತ್ತಿದ್ದು, ಇಂದು ಸ್ಥಳಕ್ಕೆ ಬಂದ ವ್ಯವಸ್ಥಾಪಕರನ್ನ ಕಾರ್ಮಿಕರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಪ್ರಮುಖವಾಗಿ ಈಗಾಗಲೇ ಬಾಕಿ ಉಳಿಸಿಕೊಂಡಿರುವ ವೇತನವನ್ನು ಅತಿ ಶೀಘ್ರವಾಗಿ ನೀಡಬೇಕು. ಜೊತೆಗೆ ನಿಂತು ಹೋಗಿರುವ ಕಂಪನಿಯ ಸಾಮಗ್ರಿಗಳನ್ನು ರಕ್ಷಿಸುವ ಸಲುವಾಗಿ ಕಾರ್ಮಿಕರನ್ನು ಕಾವಲುಗಾರರನ್ನಾಗಿ ನೇಮಕ ಮಾಡಿಕೊಂಡಿದ್ದು, ಅವರಿಗೂ ವೇತನ ನೀಡುತ್ತಾರೆ ಎಂಬ ನಂಬಿಕೆ ಇಲ್ಲ. ಹಾಗಾಗಿ ಎಲ್ಲರಿಗೂ ವೇತನ ನೀಡಲು ಗಡುವು ನೀಡಬೇಕು ಎಂದು ಶಾಸಕರಲ್ಲಿ ಮನವಿ ಮಾಡಿದರು.
ತಾರೀಕು ಎಲ್ಲ ಹೇಳೋದು ಬೇಡ, ಮೂರು ತಿಂಗಳಲ್ಲಿ ಕೊಡ್ತೇವೆ, ನಾಲ್ಕು ತಿಂಗಳಲ್ಲಿ ಕೊಡ್ತೇವೆ ಹೇಳಿ ನಾವು ಸಮಾಧಾನದಿಂದ ಹೋಗ್ತೇವೆ, ಒಂದು ಪಾಯಿಂಟ್. ಬಟ್ ಅದು ರೈಟಿಂಗ್ನಲ್ಲಿ ಕೊಡಬೇಕು. ಬೇಕಾದ್ರೆ ಆರು ತಿಂಗಳಂತ ಹೇಳಿ ನಮಗೆ ಬೇಜಾರಿಲ್ಲ. ಬಟ್ ನಮಗೊಂದು ಯಾವಾಗ ಬರುತ್ತೆ ಅಂತ ಒಂದು ಅಂದಾಜಾಗತ್ತೆ, ನಾವು ನಮ್ಮ ಜೀವನವನ್ನು ಅದಕ್ಕೆ ತಕ್ಕಂತೆ ಅಡ್ಜಸ್ಟ್ ಮಾಡ್ಕೊಳ್ತೇವೆ. First point. ಎರಡನೇ ಪಾಯಿಂಟ್, ಇಲ್ಲಿ ಯಾರು ಈಗ ಕೆಲಸ ಮಾಡ್ತಾ ಇದ್ದಾರೋ ಸೆಕ್ಯೂರಿಟಿಯಾಗಿ, ಅವರಿಗೆ ಪ್ರತಿ ತಿಂಗಳು ಗ್ಯಾರಂಟಿಯಾಗಿ ನಾವು ಸಂಬಳ ಕೊಡ್ತೇವೆ ಅಂತ ಹೇಳಿದರೆ ಅವರು ಇಲ್ಲಿ ಕೆಲಸ ಮಾಡ್ತಾರೆ, ಇಲ್ಲ ಅಂತ ಹೇಳಿದರೆ ಮಾಡಲ್ಲ. ಉಳಿದದ್ದು ಅವರು ಯಾರು ಪದ್ಮಿನಿ ಸಿಂಗ್ ಅವರು ಇದರಲ್ಲಿ ಹೇಳಿದ್ದಾರೆ, ಓಕೆ, ನಾವು ಅದಕ್ಕೆ ಅವರಿಗೆ thanks ಹೇಳ್ತೇವೆ, ನಾವು ಅದನ್ನು ಒಪ್ಕೊಳ್ತೇವೆ. ಬಟ್ ನಮಗೆ ಲೋಕಲ್ ಮ್ಯಾನೇಜ್ಮೆಂಟಿಂದ ನಮಗೆ ರೈಟಿಂಗ್ನಲ್ಲಿ ಈ ಎರಡು ಪಾಯಿಂಟ್ಸ್ಗಳ ಬಗ್ಗೆ ನಮಗೆ.
ಬಳಿಕ ಮಾತನಾಡಿದ ಶಾಸಕರು, ಕಾರ್ಮಿಕರ ಹಿತದೃಷ್ಟಿಯಿಂದ ಆಡಳಿತ ಮಂಡಳಿ ಕೆಲಸ ಮಾಡಬೇಕು. ಈಗಾಗಲೇ ಕೈಗಾರಿಕಾ ಪ್ರದೇಶಕ್ಕಾಗಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನ ಕಳೆದುಕೊಂಡಿರುವ ರೈತ ಕುಟುಂಬಗಳು ಇಂದು ಬೀದಿ ಪಾಲಾಗಿವೆ. ಅವರಿಗೆ ಉದ್ಯೋಗ ನೀಡಿ ಅವರಿಗೆ ಸಹಕಾರ ನೀಡಬೇಕಿರುವುದು ಕಾರ್ಖಾನೆಗಳ ಜವಾಬ್ದಾರಿ. ಆದ್ದರಿಂದ ಸಂಸ್ಥೆ ಕೂಡಲೇ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗೆ ಕೆಲಸ ಮಾಡಬೇಕಿದೆ. ತಾನೂ ಕೂಡ ಶಾಸಕನಾಗಿ ಸಂಬಂಧಪಟ್ಟ ಇಲಾಖಾ ಸಚಿವರ ಬಳಿ ನಿಯೋಗ ತೆರಳಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಅವರ ಗಮನಕ್ಕೆ ತಂದು ಶೀಘ್ರವಾಗಿ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಲಾಗುವುದು. ಸರ್ಕಾರದ ಅಂಗಸಂಸ್ಥೆಯಾಗಿರುವ ಎನ್ಟಿಸಿ ಕಾರ್ಖಾನೆಯಿಂದ ಕಾರ್ಮಿಕರಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯುವ ಕೆಲಸ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಸರ್ಕಾರದ ಒಂದು ಅಂಗಭಾಗ ಈ ಒಂದು ಏನು ಟೆಕ್ಸ್ಟೈಲ್ ಕಂಪ್ನಿ ಇದೆ. ಇವತ್ತು ಎಲ್ಲ ನಮ್ಮ ಸಿಬ್ಬಂದಿಗಳು ಮತ್ತು ನೌಕರರು ಹಿಂದಿನಿಂದಲೂ ಕೂಡ ಇದು ಸಮಸ್ಯೆ ಬಗೆಹರಿದಿಲ್ಲ. ಹಲವಾರು ವರ್ಷಗಳಿಂದ ಸಂಸ್ಥೆ ನಿಂತಿದೆ. ಹಾಗಾಗಿ ಇವತ್ತು ಎಲ್ಲ ಒಂದು ಬಹಿಷ್ಕಾರ ಮಾಡ್ತಿರೋದ್ರಿಂದ ನಾನು ಕೂಡ ಬಂದು ಅವ್ರಿಗೆ ಒಂದು ಸಹಕಾರನ ನಾನು ಕೂಡ ಅವರ ಪರವಾಗಿ ನಾನು ನಿಲ್ತಾ ಇದ್ದೇನೆ. ಈಗಾಗಲೇ ಅವರ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಚರ್ಚೆ ಮಾಡಿದ್ವಿ. ಬ ಆದರೆ ಇಲ್ಲಿ ಯಾರೂ ಕೂಡ ಅಧಿಕಾರಿಗಳು ಬರ್ತಾ ಇಲ್ಲ. ಈಗಾಗಲೇ ಇವರಿಗೆ ಒಂದು ಏಳು ತಿಂಗಳಿಂದ ಸ ಸಂಬಳವನ್ನು ಕೂಡ ಕೊಟ್ಟಿಲ್ಲ ಅವರಿಗೆ. ಹಿಂದೆನೂ ಕೂಡ ಏನು ಇಲ್ಲ ನೌಕರರಿಗೆ ಎಲ್ಲ ಒಂದು ವಿದ್ಯಾವಂತರು ಅವರೆಲ್ಲ ಓದ್ ಬಂದು ಕೆಲಸ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಏನು ಸೆಕ್ಯೂರಿಟಿ ಕೆಲಸವನ್ನು ಕೊಡ್ಲಿಕ್ಕೆ ಮಾಡಲಿಕ್ಕೆ ಹೇಳ್ತಾರೆ. ಹಾಗಾಗಿ ಯಾರು ಕೂಡ ಇಲ್ಲೆಲ್ಲ ಬೇಡ, ನಾವು ಸೆಕ್ಯೂರಿಟಿ ಕೆಲಸ ಮಾಡಲ್ಲ, ಮಾಡಿದ್ರು ಕೂಡ ಸ ನಮಗೆ ಸಂಬಳವನ್ನು ಕೊಡ್ತಾ ಇಲ್ಲ ಅಂತ ಏನು ಎಲ್ಲ ಬಹಿಷ್ಕರಣ ಮಾಡಿದರೆ ನಾವು ಕೂಡ ಎಲ್ಲ ಚರ್ಚೆ ಮಾಡಿದ್ದೀವಿ ಅಧಿಕಾರಿಗಳೊಂದಿಗೆ. ಉನ್ನತ ಮಟ್ಟದ ಅಧಿಕಾರಿಗಳು ಬಂದರೆ ಮಾತ್ರ.